ಈಗ ನೀರು ಬಿಸಿ ಇಟ್ಟೀನಿ ನಾನು, ಅಂದ್ರೆ ಚಾ ಇಟ್ಟಿದ್ದೆ, ಅದನ್ನ ನೀರು ಬಿಸಿ ಇಟ್ಟೀನಿ. ಮೊದಲ ಸ್ವಲ್ಪ ನೀರು ನಾನು ಕುಡಿಯೋಕೆ ತಕ್ಕೊಂಡು ಆಮೇಲೆ ಸಕ್ಕರೆ ಚಾ ಪುಡಿ ಹಾಕ್ಬಿಡ್ತೀನಿ. ಅಂದ್ರೆ ಚಾ ತರಿಸಿ ರೆಡಿ ಆದ್ಮೇಲೆ ಅಮ್ಮನ ಎದ್ದಾರ, ಶಾರಿಪ ಹಾಸಿಗೆ ತೆಗಿಯಾಕತ್ತಾಳ, ಅವ್ರದ್ದು ಕೆಲಸ ಐತಿ ಈಗ ಹೊರಗೆ. ಥಂಡಿ ಐತಲ್ರಿ. ಅಮ್ಮಗ ಆರಾಮ ಅನಿಸ್ತೇನೆ, ಆರಾಮ ಅನಿಸ್ತದ. ಒಂದು ಸ್ವಲ್ಪ ರಾತ್ರಿ ನಿದ್ದೆ ಹತ್ತೇನಿಲ್ರಿ? ಹತ್ರೆ ಹಾಂ, ಥಂಡಿ ಐತಿ ಹೌದ್ರಿ. ನಮ್ಮ ನಬಿಲ್ ಶಾಲೆಗೆ ಹೋಗಾಕತ್ತಾನ್ರಿ, ಅವಂದಂತ ಆವಾಜ್ ಇಲ್ಲದ ಆವಾಜ್ ರೀ. ಹೇಳ್ತಾನಂತ್ರಿ ಮತ್ತೆ ಅಲ್ಲಿ ಅವ್ರ ಟೀಚರಿಗೆ ರೀ, ನಾನು ಬರಲ್ರಿ ನಾಳಿಂತ ಶಾಲೆಗೆ, ನನ್ನ ರೊಕ್ಕ ನನಗೆ ಕೊಟ್ಬಿಡ್ರಿ ಅಂತಾನಂತ್ರಿ. ಒಟ್ಟು ರೊಕ್ಕ ಇಸ್ಕೊಂಡ ಶಾಲಿ ಬಿಡೋರಿ ಅವ.
ಕಬಡ್ಡಿ ಮಿತ್ತರ ಚಾಡ ಬೋಲ್.
ಹಾಂ, ರೊಕ್ಕ ಇಸ್ಕೊಂಡನ ಶಾಲಿ ಬಿಡ್ತಾನ್ರಿ ಅವ, ಹಂಗ ಶಾಲಿ ಬಿಡಂಗಿಲ್ಲ. ನಬಿಲ.
वो बोल बड़ी में.
ನಬೀಲ್.
वो बोल बाय, स्कूल को जाकर तुम बड़ी में बाय बोल.
ನಬೀಲ್.
बड़ी में को बाय बोल.
ಬಾಯ್ ಹೇಳಕತ್ತಾನ್ರಿಪ್ಪ ನಮ್ಮ ನಬೀಲ್ ರೀ. ಬಾಯ್, ಸ್ಕೂಲ್ಗೆ ಹೋಗ್ಬಾಪ.
वो बैग में रख रखो देखो नोजी पहुंचने को.
ಇಷ್ಟದಂದ್ರೆ ಅವ್ನು ಮಾತ್ರ ಇಷ್ಟು ಕ್ಲಿಯರ್ ಅದಾವ್ರಿ. ಕನ್ನಡನ ಅಷ್ಟು ಕ್ಲಿಯರ್ ಮಾತಾಡ್ತಾನ, ಉರ್ದುನ ಅಷ್ಟು ಕ್ಲಿಯರ್ ಮಾತಾಡ್ತಾನ ನೋಡ್ರಿ ಅವ್ನು. ಇಂಗ್ಲೀಷ್ ಕಲಿಯೋದೇನು ಭಾಳ ಲೇಟ್ ಆಗಲ್ರಿ ಅವನು.
ಈಗ ಕೇಳ್ತಾನ್ರಿ ಇಂಗ್ಲೀಷ್ನಾಗ.
ಹಾಂ.
Up up up, go go go. बोल तो दादी को क्या सिखाना, थोड़ा सिखाना.
ನಾ ಕಾಣತ್ತೀನಿ ನೋಡ್ರಿ ಚಾಚಿ ಅಲ್ಲಿ.
ಸಿಖಾಮ ಎಲ್ಲ.
ಮೊಬೈಲ್ ಇಟ್ಟು ನನ್ನ ಮೇಲೆ. ಅಯ್ಯೋ, ಓಡಾಕತ್ರಿ ನಮ್ಮ ಚಾಚಿ. ಅವರು ಬರಾಕತ್ತಾರ ಅಂತ ಓಡಾಕತ್ರಿ ಅವ್ರು.
ಅಪ್ಪಾಜಿ ಖರ್ಚು.
ಮೊಮ್ಮಗನ್ ಕಳ್ಸಾಕ್ ಬಂದಾರ ಅವರು, ಶಾಲಿಗೆ ಕಳ್ಸಾಕತ್ತಾರ. ಇಲ್ಲಿ ಸ್ವಲ್ಪ ರಾತ್ರಿ ಅನ್ನ ಐತ್ರಿ, ಅದನ್ನ ಒಂದಿಷ್ಟು ಒಗ್ಗರಣೆ ಹಾಕಿಬಿಟ್ರೆ ಆತಂತಂದು. ಬೆಳ್ಳುಳ್ಳಿ ಒಗ್ಗರಣೆ ರೀ. ಸ್ವಲ್ಪ ಒಗ್ಗರಣೆ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೆ ನೆಗಡಿ ಪಗಡಿ ಆಗಿದ್ದೆಲ್ಲ ಹೊಕ್ಕೈತ್ರಿ. ಬೆಳ್ಳುಳ್ಳಿ ರೈಸ್ ರೆಡಿ ಆತ್ರಿ. ಈಗ ನೋಡ್ರಿ, ಅಮ್ಮ ನಾನು ಕೂಡಿ ಮತ್ತೆ ಹುಬ್ಳಿ ಹೋಗಕತ್ತೀರಿ. ಹೋಲ್ಸೇಲ್ ಮಾರ್ಕೆಟ್ಗೆ ಹೋಗ್ತೀವಿ, ಬಳಿ ಮಾರ್ಕೆಟ್ಗೆ ಹೊಂಟೀವಿ ನಾವು ಇವತ್ತು. ಅಮ್ಮ ನೋಡ್ರಿ ಪಾಪ ಅಲ್ಲಿದ್ದ ನಡ್ಕೊಂತ ಬರೋದ್ರಾಗ ಅಂದ್ರೆ ದಮ್ ಆದಂಗೆ ಆಕತ್ರಿ, ಅದಕ್ಕೆ ಕೂತ್ಕೊಂಡ್ ಬಿಟ್ರಿ ಕೆಳಗೆ. ರಿಕ್ಷಾ ಒಂದು ಜಲ್ದಿ ಸಿಗಂಗೆ ಇಲ್ರಿ ಈಗ, ಶಾಲಿದು ಹುಡುಗರು ಬಿಡೋ ಟೈಮ್ ಅಲ್ರಿ ಈಗ. ಹಾಗಾಗಿ ರಿಕ್ಷಾಕ್ಕೆ ಎಷ್ಟು ಹೊತ್ತಾತ್ರಿ ಬಂದು ತೊಗೊಂಡು ನಾವು ಈಗ. ರಿಕ್ಷಾನ ಬರೋಲ್ರಿ ಒಂದು.
ಇಲ್ಲಿ ನೋಡ್ರಿ, 3000 ಮಠದ ಕಡೆ ಬಂದೀವಿ ನೋಡ್ರಿ ನಾವು. ಒಳಗೆ ದೊಡ್ಡ ಗುಡಿ ಐತೆ ನಮ್ಮ ಅದ.
ದೊಡ್ಡದ ಆಬಾ ಆಬಾ.
ಬಳಿ ಬಳಿ ಅಂಗಡಿಗೆ ಹೋಗ್ಬೇಕಂದ್ರೆ ಮ್ಯಾಲ ಇಷ್ಟು ಮ್ಯಾಲೆ ಹತ್ಬೇಕ್ರಿ. ನಮ್ಮ ಅಮ್ಮನ ಪಜಿತ್ ಬಂತೀಗ. ನೀವು ಸೈಡ್ ಸರಿ ಮನೆ ಮಠ ಅಂತಂದ್ರೆ ಅಮ್ಮ ದಮ್ ಬರಾಕತ್ತ ಕುತ್ಕೊಂಡಿದ್ದೀನಿ. ಮ್ಯಾಲೆ ಹೋಗ್ಬೇಕ್ರಿ ಅದು, ಹಂಗೆ ಹತ್ಬೇಕಿನ್ನ ಇಷ್ಟು ಮ್ಯಾಲೆ ಹೋಗ್ಬೇಕು. ಅಮ್ಮ ನೀನು ಹೋಗಿ ನೋಡ್ಬೋಗ ಅನ್ನಕತ್ತಾರಿಪ್ಪ. ಅಮ್ಮಗಿಲ್ಲೇ ಕುಂದರ್ಸಿ ಹೋಗ್ಬರ್ತೇನೆ ತಡ್ರಿ ನಾನು. ಇಷ್ಟು ಮತ್ತೆ ಇಷ್ಟು ಇರ್ಬೇಕಂದ್ರೆ ಆಗ್ಬೇಕಲ್ರಿ ಅಮ್ಮಾಗಿ. ಮಳಿ ಚಲೋ ಆತ್ಮ. ಇಲ್ಲಿ ನೋಡ್ರಿ, ನಾವು ಬಳಿ ತಗೊಂಡು ತೆಗಿ ಮೇಲೆ ಕಾಲ್ರಿ ಹಗರ್ಕ ತಕೊಂತೀನಿ ರೀ. ಇದು ಬಳಿ ತುಂಬೈತ್ರಿ. ಈಗ ಬಟ್ರ್ ಮಾರ್ಕೆಟಿಗೆ ಬಂದಿರಿ ನಾವು ಈಗ ಮತ್ತೆ. ಬಟ್ರ್ ಮಾರ್ಕೆಟ್ ನೋಡ್ರಿ ಇದು. ಇಲ್ಲಿ ಬಲ್ಬ್ ಬೇಕಾಯ್ತಲ್ರಿ, ಬಲ್ಬ್ ತೊಗೊಳಕತ್ತೀವಿ. ಸ್ಟೂಲ್ ಬೇಕ್ರಿ ನಮ್ಗೆ ಅಂತ ಸ್ಟೂಲ್, ಅವು ಸ್ಟೂಲ್ ತೊಗೋಬೇಕ್ರಿ ನಾವು ಅವನ್ನ. ಕುರ್ಚಿ ಅಂತದಾವ ಮನಿಯೊಳಗೆ, ಸ್ಟೂಲ್ ಬೇಕಾಗ್ಯಾವ, ಸ್ಟೂಲ್ ತೊಗೊಳನ್ರಿ. ಇಲ್ಲಿ ಚಾರ್ಜರ್ ಬಲ್ಬ್ ತೊಗೊಂಡ್ರಿ, ಗ್ಯಾರಂಟಿಲಿ ಬರ್ದು ಕೊಡಕತ್ತಾರ, ಒಂದು ವರ್ಷ ಗ್ಯಾರಂಟಿ ಅಂತ್ರಿ. ಇಲ್ಲಿ ನೋಡ್ರಿ, ಇದು ಇವು ಟ್ರೈ ತೊಗೊಂಡಿವ್ರಿ. ಸ್ಟೂಲ್ ಬೇಕಾಗಿತ್ತು, ಸ್ಟೂಲ್ ತೊಗೊಂಡಿವ್ರಿ. ಕ್ವಾಲಿಟಿ ಚಲೋ ಇರ್ತಾವೆ, ಮತ್ತು ನಮ್ಗೆ ಎಂಥ ಬೇಕಂತವನು ಇರ್ತಾವಲ್ರಿ. ನಾವು ಒಂದು ಸ್ವಲ್ಪ ಚಲೋ ತೊಗೊಳಕತ್ತೀವ್ರಿಪ್ಪ. ಇವನ್ರಿ ಇಲ್ಲೇ ಬಂದು ಸ್ಟೂಲು, ಆಮೇಲೆ ಇದು ತೊಗೊಂಡ್ವಿ ರೀ, ಟ್ರೈ ತೊಗೊಂಡ್ವಿ ನೋಡ್ರಿ. ಅವು ಇವು ಡಬ್ಬಿ ಕೇಳ್ಬೇಕಂತ್ರಿ ಅವನ್ನ, ಒಂದೇ ಥರ ಡಬ್ಬಿ ಆಗ್ತಾವು ಅಂತಂದು. ನೋಡೋಣ ಹೆಂಗೆ ಕೊಡ್ತಾರೆ ಏನ್ರಿಪ್ಪ. ದುಬಾರಿ ಅದಾವ ಏನು ಸಸ್ತಾ ಅದಾವ ಅವು ಗೊತ್ತಿಲ್ಲ. ಇವು ನಾವು ತೊಗೊಂಡು ಹೋಗಿದ್ವಿಲ್ಲ ಡಬ್ಬಿ ರೀ, ನಾವು ದುರ್ಗದ ಬೆಲೆ ಒಳಗೆ ತೊಗೊಂಡು ಹೋಗಿದ್ವಿ ರೀ, CBT ಒಳಗೆ. ಇವು ಹೆಂಗೆ ಅದಾವೇನ್ರಿಪ್ಪ ಬರಕ್ಕೆ ಬಟ್ರ್ ಮಾರ್ಕೆಟ್ನೊಳಗೆ.
ಸಲ ಚಲೋ ಯಪ್ಪ.
ನಾವೀಗೆಲ್ಲ ತಗೊಂಡು ಇದಕ್ಕೆ ಹೋಗಕತ್ತೀರಿ ಈಗ, ನಮ್ಮ ಸಾಯಿನಗರಕ್ಕೆ ಹೋಗಕತ್ತೀರಿ ನಾವು. ಇಲ್ಲಿ ಮಳಿ ಇಲ್ಲ ನೋಡಮ್ಮ, ಅಲ್ಲಿ ಮಳಿ ಎಷ್ಟು ಜೋರು ಬರಾಕತ್ರಿ.
ಜೋರ್ ಬರಾಕತ್ತೈತಿ.
ಇಲ್ಲಿ ಮಳಿನೇ ಇಲ್ಲ ನೋಡ್ರಿ.
ಮಳಿ ಇಲ್ಲ ಇದು.
ಹಾ, ನಾನ್ ತೋರ್ಸ್ಕೊಂದಿರಿ ಎಲ್ಲ ಅಲ್ಲಿ ನಿಂತ್ಕೊಂಡು, ಅಷ್ಟು ಮಳಿ ಬರಾಕೈತೆ ಅಲ್ಲಿ.
ಒಂದ್ ಕಡೆ ಆಗ್ತತಿ, ಒಂದ್ ಕಡೆ ಆಗಂಗಿಲ್ಲ ಮಳಿ.
ಆಗಂಗಿಲ್ರಿ. ವಿದ್ಯಾನಗರ್ಲಿಂತ ಈ ಕಡೆ ಇಲ್ಲ ನೋಡ್ರಿ, ಆ ಕಡೆ ಐತಿ ಮತ್ತ. ಬಂದಿರಿ ನಾವು. ಇದು ಹೂವು ಅದು ಹಾಕಾಕ ನೋಡಾರಿಪ್ಪ ಇದು. ಯಾರಿಪ್ಪ ಹೂವು ಅದು ಹಾಕಾಕ ಚಲೋ ಐತಿದಿಲ್ಲ.
ಹಾ. ಚಲೋ ಐತಿ.
ಟ್ರೈ, ದೊಡ್ಡ ಟ್ರೈ ತೊಗೊಂಬಂದೀವಿ, ಸಣ್ಣ ಟ್ರೈ ತೊಗೊಂಬಂದೀವಿ. ಅಷ್ಟು ದೊಡ್ಡದೈತಿ ನೋಡೋದು ಅಂತ. ನಿಮ್ಮ ಕೈ ಹಿಡ್ಕೊಂಬನ್ನಿ, ನಾ ತೊಗೊಂಡೋಕಿನಿ. ಬ್ಯಾಗ್ ಎಲ್ಲಿ ತಗೋ
क्या भी नहीं रखे ना वो.
ಅವ ಅಷ್ಟ. ಬರ್ರಿ, ಎರಡು ಸ್ಟೂಲ್ ತೊಗೊಂಡಿರಿ ಅವನ್ನ. ಬಂದಕ್ಕೆ ಬುರ್ಕ ಬಿಸಿಲ್ರಿ. ಮತ್ತು ಅಂಗಡಿಗೆ ಹೋಗಕತ್ತೆ ಆಕಿ ಪನ್ನೀರ್ ಬೇಕಂತ ರೀ. ಏನು ಮಾಡ್ತಾವ ಏನೋ ನೋಡೋಣ ರೀ. ಹೋಗಿ ಪನ್ನೀರ್ ತೊಗೊಂಬರನ್ರಿ. ಬಿಸ್ಕಿಟ್ ಒಂದು ಎರಡು ತೊಗೊಂಬರ್ತೀನಿ ರೀ. ಏನು ತಿನ್ನಿಲ್ಲ ಏನಿಲ್ಲ, ನಾವು ಅಲ್ಲಿ ಹೋಟೆಲ್ಗೆ ಹೋಗ್ಲಿಲ್ಲ ರೀ, ಹಂಗೆ ಬಂದ್ಬಿಟ್ವಿ.
ಇಲ್ಲಿ ನಾನು ಪನ್ನೀರು ಫ್ರೈ ಮಾಡತ್ತೇನೆ ರೀ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಉಪ್ಪು, ಖಾರ ಅದೆಲ್ಲ ಹಾಕಿ ಫ್ರೈ ಮಾಡತ್ತೀನಿ. ಸ್ವಲ್ಪ ಕಲರ್ ಬರ್ಬೇಕಲ್ರಿ, ಹಾಗಾಗಿ ನಾವು ಇವತ್ತು ಪನ್ನೀರ್ ಬಿರಿಯಾನಿ ಮಾಡತ್ತೀವಿ. ಚಿಕನ್ ಬಿರಿಯಾನಿ ಮುಗ್ದೈತಿ, ಎಗ್ ಬಿರಿಯಾನಿ ಮುಗ್ದೈತಿ, ವೆಜ್ ಬಿರಿಯಾನಿ ಮುಗ್ದೈತಿ, ಈಗ ಪನ್ನೀರ್ ಬಿರಿಯಾನಿ.
ಪನ್ನೀರ್ ಬಿರಿಯಾನಿ.
ಒಂದು ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋಣ್ರಿ, ಫ್ರೈ ಮಾಡ್ಕೊಳ್ಳೋಣ. ಇವಾಗ ರೈಸ್ ಮಾಡ್ಕೊಳಕ್ರಿ, ಅನ್ನ ಮಾಡ್ಕೊಳಕ್ಕೆ ಇಲ್ಲೇ ಒಂದು ಡಬ್ರಿ ಕಾಯಿ ಇಟ್ಟಾರ.
ಹ್ಞೂ.
ದಾದಿ ಮಂದ ರೈಸ್ ರೆಡಿ ಆತ್ರಿ. ಇಲ್ಲೇ ಹೊರಗಿಂದೆಲ್ಲ ಏನು ಕಾಣ್ತಿದ್ದಿಲ್ಲ ನೋಡ್ ಮಮ್ಮಿ, ಕಾಣತೈತಿ.
ಹಾಂ, ಕಾಣಕೈತಿ. ಇವು ಚಕ್ರ ಮಗ್ಗಿರಿ, ಆಮೇಲೆ ಕಡೆ
ಹಾಂ,
ಲವಂಗ, ಚಕ್ಕಿ, ಸಾಜೀರ್ಗಿ.
ಮತ್ತೆ ಕತ್ರಿ ನೆನಪಾರ ಬಂದ್ರೆ.
ಹಾಂ, ಸಾಜೀರಿಗೆ ಆಗಿದ್ಮೇಲೆ ಪಲಾವ್ ಎಲೆ, ಪಲಾವ್ ಎಲೆ ಹಾಕೋಣ. ನೀರೊಳಗೆ ಹಾಕಕ್ಕೆ ಇದು.
ಹಾಂ,
ಮತ್ತು ಏಲಕ್ಕಿ ಹಾಕೋಣ. ಅವು ಏಲಕ್ಕಾಯಿ ದೊಡ್ಡ ಏಲಕ್ಕಾಯಿ ಇರ್ತಾವಲ್ಲ, ಅವ್ನು ತರ್ಬೇಕಂತಂದ್ರೆ ಸಿಗಾವಲ್ಲಮ್ಮ ಅವು. ಆ ಕಡೆ ಹೋಗೋಲಿವು ನಾವು.
ಕಾಡೆಲ್ಲಕ್ಕಿಕಾಯಿ.
ಹಾಂ, ಜನ ಅವ್ನು ತರ್ಬೇಕಂತ ಹೇಳಿದ್ರೆ ಈಗ ಎರಡು ಏಲಕ್ಕಾಯಿ ಹಾಕೋ. ಇಲ್ಲಿ ಇದು ಉಳ್ಳಾಗಡ್ಡಿ ಕರ್ಕೊಂಡು ತೊಗೊಳೋಣ ಒಂದಿಷ್ಟು ಗ್ರೇವಿಗೆ ಹಾಕೋಕೆ ಬೇಕ್ರಿ. ಆಮೇಲೆ ನಮ್ಗೆ ಡೆಕೋರೇಟ್ ಮಾಡಾಕ್ರಿ ಮೇಲೆ ಹಾಕಾಕನು ಬೇಕು ಉಳ್ಳಾಗಡ್ಡಿ. ಹಾಗಾಗಿ ಉಳ್ಳಾಗಡ್ಡಿ ಕರಿ ಹಾಕ್ತೀನಿ ರೀ ಇವನು. ಇದು ನೀರು ಕುದಿಬೇಕ್ರಿ. ನಾ ನೀರು ಕುದೀತಂದ್ರೆ ಅಕ್ಕಿ ಹಾಕ್ತೀನಿ ರೀ ಇದ್ರೊಳಗೆ. ನಮ್ಮಮ್ಮ ಇದಕ್ಕೆ ಹೋಗ್ತಾರೆ ದವಾಖಾನಿಗೆ ರೀ. ನಮ್ಮ ಅಪ್ಪರ ಪಾಳ್ಯಕ್ಕೆ ಹಚ್ಚಾರ ಇಲ್ಲಿ. ನಮ್ಮ ಸಹನ ಅಪ್ಪ ಹೋಗ್ಯಾರಂತ್ರಿ. ಹಾಗಾಗಿ ನಮ್ಮಮ್ಮ ಹೋಗಿ ಬರ್ತಾರೆ. ಅವ್ರಿಗೆ ಸ್ವಲ್ಪ ನಡೆಯೋದ್ರಾಗ ಅಂದ್ರೆ ತೇಕ್ ಬಂದಂಗೆ ಆಕೈತ್ರಿ, ಕೈ ಕಾಲ್ಗ ನಡಗ್ದಂಗೆ ಆಕತ್ತವಂತ್ರಿ. ಅದಕ್ಕೆ ಹೋಗಕತ್ತಾರೆ ಅವರು. ಆರಿಫ್ ಹೋಗಿ ಹತ್ತಿಸಿ ಬರ್ತಾರೆ ಆಟೋ. ಅವರು ಇವರು ಎತ್ತಲಿಲ್ಲ ಫೋನ? ಹೌದನ್ನ, ಆಟೋದವ್ರು ಎತ್ತಲಿಲ್ಲ. ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಆಗಕತ್ತರಿ. ಇಲ್ಲಿ ನೋಡ್ರಿ, ನಾನು ಉಳ್ಳಾಗಡ್ಡಿ ಕರ್ದಿಟ್ಕೊಂಡೆ. ಮತ್ತು ಇವು ಅಕ್ಕಿ ರೀ, ಈ ಗ್ಲಾಸ್ಲಿಂತ 2.5 ಗ್ಲಾಸ್ ಅಕ್ಕಿ ತೊಗೊಂಡೀನಿ. ಇವನ್ನ ಸ್ವಲ್ಪ ತೊಳ್ಕೊಂಬಿಡೋಣ, ಯಾಕಂತ ಹೇಳಿದ್ರೆ ನೀರು ಕುದಿಯಾಕೈತ್ರಿ ಇಲ್ಲಿ. ಹೌದ್ರಿ, ನೀರು ಕುದಿಯಾಕೈತೆ. ಈಗ ಅಕ್ಕಿ ಹಾಕೊಂಬಿಡೋಣ ರೀ ತೊಳ್ಕೊಂಡು. ಬಾಸ್ಮತಿ ರೈಸ್ ಅಷ್ಟು ಇವು. ಯಾಕೋ ಇವತ್ತು ಆರಿಫ ಬಾಸ್ಮತಿ ರೈಸಿಂದ ಇದನ್ನು ತಿನ್ನಕೈತೇನೆ ರೀ, ಪನ್ನೀರ್ ಬಿರಿಯಾನಿ. ಎಲ್ಲ ಬಿರಿಯಾನಿ ಬಿರಿಯಾನಿ ಸೇಮು, ಆದ್ರೆ ಚಿಕನ್ ಬದ್ಲಿ ಮಟನ್ ಬದ್ಲಿ ಪನ್ನೀರ್ ಹಾಕಿಬಿಡೋದು, ಹೌದಿಲ್ಲ? ಕಳಿಸಿ ಬಂದೆ ಅಮ್ಮಗ. ಆಟೋ ಬಂತ?
ಬಂದೆ, ಆಟೋ ಸಿಗ್ಲಿಲ್ಲ.
ಹಾಂ, ಮತ್ತೆ ಯಾರು ಬಂದ್ರು?
ಹ್ಞೂ, ಯಾರು ಬಂದಿಲ್ಲ.
ಮತ್ತೆ?
ದಾದಿ ಆಟೋ ಬರ್ತೈತಿ, ಅದು ಹಿಟ್ಟು ಬಂದ್ ಮಾಡ್ತಾರಂತವ್ರು, ತಗೊಂಡು ಹೋಗಂತ ಕಳ್ಸಿ.
ಹಾಂ, ಗಿರಣಿನ?
ಹ್ಞೂ.
ಅಯ್ಯೋ, ನಿನ್ನ ಹಿಟ್ಟು ಹಾಕ್ಸ ಕಳಿಸಿದ್ದ. ಇಲ್ಲಿ ಗ್ರೇವಿ ಮಾಡ್ಕೊಳಕ್ಕೆ ಉಳ್ಳಾಗಡ್ಡಿ ಹಾಕೊಂಡೇನಿ ರೀ ನಾ ಈಗ. ಮಿಕ್ಸ್ ಮಾಡೋಣ. ಇದು ಅಕ್ಕಿ ಒಂದು 50% ಕುದ್ರೆ ಸಾಕ್ರಿ. ಬಾಸ್ಮತಿ ರೈಸ್ ರೀ, ಜಲ್ದಿ ಕುದ್ಬಿಡ್ತಾವ್ರಿ. ಏನು ಜಲ್ದಿ ಅಳ್ಳಿನೂ ಅಳ್ತೈತೆ ಅಂತಿದು.
ಆಮೇಲೆ ನೀರು ಬಸ್ತು ಆರಿಟ್ಟು ಬಿಡೋದ್ರಿ ಇವನ್ನ. ಈ ಬಾಳಿಗೆ ಒಳಗೆ ಗ್ರೇವಿ ಮಾಡಾಕತ್ತೀರಿ ನಾವು ಉಳ್ಳಾಗಡ್ಡಿ ಕರ್ದದ್ದು ಎಣ್ಣೆ ಒಳಗನ.
ಟೊಮೆಟೊನಾ ಮಮ್ಮಿ?
ಟೊಮೆಟೊ ಹಣ್ಣು, ಟೊಮೆಟೊ ಹಣ್ಣು, ಮೊಸರು, ಉಳ್ಳಾಗಡ್ಡಿ ಮಸ್ತಾಗಿ ಹಾಕ್ಬೇಕು ಬಿರಿಯಾನಿಗೆ.
ಅಂದ್ರೆ ಟೇಸ್ಟ್ ಅದ.
ಹಾಂ, ಅಂದ್ರೆ ಟೇಸ್ಟ್ ಬಿರಿಯಾನಿದು. ಈಗ ಮಸಾಲೆ ರೆಡಿ ಮಾಡ್ಕೊನಿ. ಇಲ್ಲಿ ನೋಡ್ರಿ, ಗರಂ ಮಸಾಲ, ಧನಿಯಾ ಪುಡಿ, ಜೀರಿಗೆ ಪುಡಿ, ಕಾಳು ಮೆಣಸಿನ್ಕಾಯಿ ಅಂತಾರಲ್ಲ, ಪೆಪ್ಪರ್ ಪೌಡ್ರ್ ಅಂತಾರಲ್ಲ ಅದು, ಆಮೇಲೆ ಬಿರಿಯಾನಿ ಮಸಾಲ, ಆಮೇಲೆ ಅಚ್ಚ ಖಾರದ ಪುಡಿ ರೀ, ಒಣ ಖಾರದ ಪುಡಿ. ಎಲ್ಲ ಅಷ್ಟು ಹಾಕ್ಕೊಂಡು ಹಾಂ ಇಲ್ಲ ಹಾಕಿ ಉಪ್ಪು ಹಾಕಿ ಒಂದಿಷ್ಟು.
ಈಗ ಜಲ್ದಿ ಮಿಕ್ಸ್ ಮಾಡಬೇಕು ಮಮ್ಮಿ, ತಳ ಹತ್ತು ಬಿಡ್ತೈತಿ. ಧನಿಯಾ ಪೌಡ್ರ್ ಹಾಕಿದ್ಯಾ? ಹಾಂ.
ಈಗ ಉಪ್ಪು ಹಾಕೋಣ ಸ್ವಲ್ಪ ಉಪ್ಪು. ಆಮೇಲೆ ಉಳ್ಳಾಗಡ್ಡಿ ಕರಿದಿದ್ದೀವಲ್ರಿ ನಾವು, ಅವನ್ನ ಒಂದಿಷ್ಟು ಉಳ್ಳಾಗಡ್ಡಿ ಪುಡಿ ಮಾಡಿ ಹಾಕೊಂಬಿಡೋಣ ರೀ.
ಇವಾಗ ರೈಸ್ ಎಲ್ಲ ನೀರು ಬಸ್ಕೊಂಡಿರಿ ನಾವು, ಬಾಸ್ಮತಿ ರೈಸ್.
ಈಗ ಇದ್ರಾಗ ಇದು ಮಾಡಕ್ಕೆ ಇಟ್ಬಿಡೋಣ, ದಮ್ ಬಿಟ್ಬಿಡೋಣ ಬಿರಿಯಾನಿದ.
ಗ್ರೇವಿನೂ ರೆಡಿ ಆಯ್ತು ರೀ ನಮ್ಮದು.
ಕೆಳಗೆ ಒಂದು ಸ್ವಲ್ಪ ಎಣ್ಣೀರು ಹಾಕೋಬೇಕು, ಇಲ್ಲ ತುಪ್ಪ ಹಾಕೋಬೇಕು. ನಮ್ದು ಉಳ್ಳಾಗಡ್ಡಿ ಕರ್ದ ಎಣ್ಣೆ ಇತ್ತಲ್ಲ, ಸ್ವಲ್ಪ ಹೌದಲ್ಲ ಅಷ್ಟಿಷ್ಟು ಹಾಕೊಂಬಿಡೋಣ ಈಗ.
ಆಮೇಲೆ ಗ್ರೇವಿ.
ಹಾಂ, ಗ್ರೇವಿ ಈಗ ಅನ್ನ ಹಾಕೊಳ್ಳೋಣ ರೀ. ಗ್ರೇವಿ ಹಾಕಿದ್ರೆ ತಳದಾಗ ಹೊತ್ತಿ ಬಿಡತ್ರಿ ಅದು.
ಫಸ್ಟ್ ರೈಸ್,
ಅಂದ್ರೆ ನಾ ಗ್ರೇವಿ ಭಾಳ ಸೇರುವಾಗತ್ತೆ ಮಾಡಿಲ್ಲ ರೀ ಅದನ್ನು, ಸ್ವಲ್ಪ ಲೈಟಿಗೆ ಹಂಗೆ ಇದು ಮಾಡಿಬಿಟ್ಟೀನಿ ರೀ, ನೀರು ಹಾಕ್ಲಾರ್ದಂಗೆ ಅದಕ್ಕೆ. ಈಗ ಎರಡು ಲೇಯರ್ ಮಾಡ್ಕೊಂಬಿಡೋಣ ರೀ, ಹಿಂಗೆ ಹಾಕ್ಕೊಂಡು.
ಪನ್ನೀರ್, ಉಳ್ಳಾಗಡ್ಡಿ ಮಮ್ಮಿದು.
ಉಳ್ಳಾಗಡ್ಡಿ ಕರ್ದಂಥ ಉಳ್ಳಾಗಡ್ಡಿ ಇವಾಗ ಟೇಸ್ಟ್ ಕೊಡೋದು ಮೊದಲು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಹಾಂ, ರೈಸ್ ಒಳಗೆ
ರೈಸ್ ಒಳಗೆ ಪುದೀನ.
ಆಮೇಲೆ ಕೊತ್ತಂಬರಿ ಹಾಕಿ ಈ ಗ್ರೇವಿ ಹಾಕೊಳ್ಳೋಣ. ಅಂದ್ರೆ ಘಮ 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 ಅಂತ ಐತಿ. ಸೇಲ್ ಐತೆ ರೀಪ ಈಗ ಎಲ್ಲ ಅಂಗಡಿ ಒಳಗೆ.
ಹೌದಂತ ದಾದಿ ಹೇಳಿದ್ರು.
ನಮ್ಮ ಫ್ರೆಂಡ್ಸಿಗೆಲ್ಲ ಹೇಳಕತ್ತೀನಿ ನೋಡಿ, ಎಲ್ಲ ಕಡೆನೂ ಸೇಲ್ ಬಂದೈತೆ ನೋಡ್ರಿ ಈಗ. ಭಂಡಾರಿ ಅಂಗಡಿ ಒಳಗೆ ರೀ, ಆಮೇಲೆ ಕಡೆ ಗಂಗಾವತಿ ಒಳಗೆ ರೀ, ಎಲ್ಲ ಕಡೆನೂ ಸೇಲ್ ರೀ, ಫುಲ್ ಸೇಲ್ ಐತ್ರಿ.
ಗಂಗಾವತಿ.
ಮಂದಿ ಎಲ್ಲ ನೋಡ್ಬೇಕ್ರಿ, ಅಷ್ಟು ಮಂದಿ ಇದ್ರಿಪ್ಪ. ಗಂಗಾವತಿ ಒಳಗೆ ನಾ ಏನು ಜಾಸ್ತಿ ಇದು ನೋಡಿಲ್ರಿ, ಭಂಡಾರಿ ಒಳಗೆ ಸೇಲ್ ಹಾಕ್ಯಾರ 50% ಅಂತ ಹೇಳಂದ್ರಿ. ಅಲ್ಲಿ ನೋಡಿದೆ ನಾನು. ಆದ್ರೆ ಗಂಗಾವತಿ ಒಳಗೆ ಗದ್ಲಿತ್ತು, ಸೇಲ್ ಐತೋ ಇಲ್ಲ ಅಂತ ಅವ್ನಿಗೆ ಗೊತ್ತಾಗಿಲ್ಲ. ಗದ್ದಲ ನೋಡಿ ನಾನು ಇರ್ಬೋದು ಅನ್ಕೊಂಡೆ ನಾನು. ಇಷ್ಟು ಗದ್ದಲ ಐತೆ ಅಂದ್ರೆ ಸೇಲ್ ಇದ್ದಿರ್ಬೋದು.
ಅಲ್ಲಿ ಯಾವಾಗಲೂ ಗದ್ದಲ ಇರ್ತದೆ ಬಿಡು ಮಮ್ಮಿ.
ಏನೈತೆ ಒಟ್ಟು.
ಇವಾಗೆಲ್ಲೇ ದಮ್ ಬಿಡ ಇದು ಮಾಡಕ್ಕೆ ಬಿಟ್ಟೆ ಮಮ್ಮಿ.
ಸಣ್ಣಗಿಟ್ಟು ಅಳ್ಬಿಡಮ್ಮ ಈಗ. ಸುಲ್ತಾನ್ ಈಗ ಬಂದ. ಇಲ್ಲಿ ಒಂದು 5 ನಿಮಿಷ ಆಗಿದ ಮೇಲೆ ಬಂದ್ ಮಾಡಿದೆ. ಅಂದ್ರೆ ಡಬ್ರಿ ಸುಡ್ತಿರ್ಬೇಕು, ಈ ತಾಟನ್ ಸುಡ್ತಿರ್ಬೇಕು ಮೇಲೆ. ಹಂಗೆ ಸುಡಾಕತ್ತಿತ್ತು, ಬಂದ್ ಮಾಡೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನಾನು ಇದನ್ನು ಬಾಯಿ ತೆಗಿತೀನಿ, ಅಂದ್ರೆ ಅಳ್ಕೊಂಬಿಡ್ತೀನಿ ಒಂದು ಸ್ವಲ್ಪ. ಇವತ್ತು ಶುಕ್ರವಾರ ಐತ್ರಿ, ನಾವು ನಮಾಜ್ ಮಾಡಿ ಬರ್ತೀವಿ ಈಗ ವಾಪಸ್.
ರೆಡಿ ಆತ ಮಮ್ಮಿ?
ಹ್ಞೂ, ರೆಡಿ ಆಯ್ತು ನೋಡಮ್ಮ. ಸ್ವಲ್ಪ ಮಿಕ್ಸ್ ಮಾಡ್ಬೇಕಲ್ಲ.
ಮಸ್ತ್ ವಾಸನೆ ಬರತೈತಿ. ಹ್ಞೂ,
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ ರೀಪ ನಾನು.
ಹೌದು, ಅದೊಂದ ಮಿಸ್ ಮಾಡಿದ್ವಿ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಯಾಕೋ ನೆನಪಾಗಲಿಲ್ಲರಿಪ್ಪ ನನಗೆ ಈ ಸಲ. ಹಾಕ್ರಿ ನೀವು, ಮಿಸ್ ಮಾಡಬೇಡ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರನ ಚಂದ ರೀ ಅದು, ಇನ್ನೂ ಟೇಸ್ಟ್ ಆಗತ್ತೆ ಅದು. ನೋಡ್ರಿ ನಮ್ಮ ಬಿರಿಯಾನಿ ಹೆಂಗೆ ಬಿಡಿ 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 ಆಗಿ ಬಂದೈತ್ರಿ. ಹೌದ್ರಿ,
ನೋಡು ಮಮ್ಮಿ ಟೇಸ್ಟ್ನ.
ಟೇಸ್ಟ್ ನೋಡ್ತೀನಿ ತಡಿ. ಸೂಪರ್ ರೀಪ.
ಮಸ್ತಾಗೈತೆ.
ಮತ್ತು thank you ನಿನಗೆ.
ಯಾಕೆ?
ನಿನ್ಲಿಂದ ನಾವು ಬಿರಿಯಾನಿ ಉಣ್ಣಾಕತ್ತೀವಲ್ಲ.
ನೀನು ಹೊರಗೆ ನೀನು ಒಂದಿದಕ್ಕೆ ಯಾಕೆ?
ಮತ್ತೇನು ಮಾಡ್ತೀನಿ, ನಾನೇ ಮಾಡೋಲ್ಲ ಯಾಕೆ, ಆದ್ರೂ ಮಾಡಿದ್ನಲ್ಲ.
ಹ್ಞೂ.
ಮತ್ತು ಮಕ್ಳು ಕೇಳಿದ್ವು ಅಂತ ಹೇಳಿ ಮಾಡೋದಲ್ರಿ, ಮಾಡಿದೆ ಮತ್ತು ನಮಗೂ ಆಗತ್ತ. ಮಸ್ತ್ ಆಗೈತಿ. ನಾನು ನಮಾಜ್ ಮಾಡಿ ಕುರಾನ್ ಓದಿ ಬಂದೆ. ಆಸಿಫ್ ಬಂದಾನ? ಇಷ್ಟೊತ್ತಿಗೆ ಊಟಕ್ಕೆ ಬಿಡ್ತಾರನ ಆಸಿಫ? ಹ್ಞೂ. ನಮ್ಮ ರೀಪನ್ನು ನಮಾಜ್ ಮಾಡಿ ಆಕಿ ಊಟ ಮಾಡಿಲ್ಲ. ನಮ್ಮ ಬಾಬಾರ್ ಬಂದಾರ್ರಿ, ಚಹಾ ಕೊಡತ್ತಾರ. ಅರಿ ಬಿಟ್ಟಿ ಏನು ಚಾಕ ಕೊಟ್ಟಿದ್ದೇನೆ ಬಾಬಾರಿಗೆ? ಹ್ಞೂ, ಬಡೆ ಬರ್ ಬಂದ್ರ ಮಾರ್ಗು ಕೊಡು. ಹ್ಞೂ, ಅಮ್ಮಗನ ಊಟಕ್ಕೆ ಕೊಟ್ರಿ. ಆರಿಪ ಬಂದ್ರೆ ಅವ್ರು 2 ಇಂಜೆಕ್ಷನ್ ಮಾಡಿದ್ರಂತ್ರಿ. ಆಮೇಲೆ ಸ್ವಲ್ಪ ಕಸು ಕಡಿಮೆ ಆತಂದ್ರೆ ಹಂಗೆ ಕೈ ಕಾಲು ನಡತಾವ ತಗೋರಿ ಅಂತಂದು ಹೇಳ್ಕಸ್ಯಾರಂತ್ರಿ. ಈಗ ಇಲ್ಲಿ ಕೊಳ್ಳಾಡೆವೆಲ್ಲ ಕಟ್ಬೇಕ್ರಿ ನಾವು. ಅವು ಕಟ್ಬೇಕಂದ್ರೆ ಸ್ವಲ್ಪ ಇನ್ನು ಕೈಲಾಡಿ ಕೊಳ್ಳಾಡಿ ಕಟ್ಬೇಕಂದ್ರೆ ಅವನ್ನೆಲ್ಲ ಬಿಚ್ಚಬೇಕಲ್ಲವ. ಅವು ಗಂಟು ಗಂಟು ಆದಂಗೆ ಆಗ್ಬಿಟ್ಟಿರ್ತಾವ್ರಿ, ಅವ್ನ ಬಿಚ್ಚಬೇಕ್ರಿ.
ಬಿಸಿಲ ತಗೋ.
ಹ್ಞೂ, ಬಿಚ್ಚಬೇಕು. ನಮ್ಮ ಮಾರಿಪ ತಡಿ ಒಂದು ಸ್ವಲ್ಪ ತಡಿ ಒಂದು ಸ್ವಲ್ಪ ಅಂತ ಅನ್ನಕತ್ತಾಳ್ರಿ ಪೈಕಿ. ಮುಗೀತಿಲ್ಲ ಕೆಲ್ಸಿಗೆಲ್ಲ.
ಆತು.
ಹ್ಞೂ, ಈಗ ನಾವು ಕೊಳ್ಳಾಡಿ ಕಟ್ಬೇಕ್ರಿ. ಒಂದು ಚೀಟ್ನೊಳಗೆ ಎರಡೆರಡು ಅಂದ್ರೆ ಅವ್ನು ಸಿಂಗಲ್ ಕೊಡಂಗಿಲ್ಲ ರೀ ಅವನ್ನ. ಸಿಂಗಲ್ ಕೊಡಲ್ಲ ಅನ್ಮ ಇವನ್ನ? ಸಿಂಗಲ್ ಕೊಡಂಗಿಲ್ಲ ಅನ್ರಿ ಇವನ್ನ. ಎರಡೆರಡು ಏನು ಒಂದೊಂದು ಕೊಡ್ಬೋದು ರೀ ಇವನ್ನ. ಹಾಂ, ಎರಡೆರಡು ಈಗ ಥರ ಹಾಳಿ ಒಳಗೆ ಕಟ್ಟಿಟ್ಬಿಡಿದ್ವಿ. ಯಾಕಂದ್ರೆ ತಕ್ಷಣ ಬಿಚ್ಚಕ್ಕೆ ಬರೋಂಥವಲ್ಲ ಅಲ್ರಿ ಅವು. ಅವ್ನು ಮೊದ್ಲ ರೆಡಿ ಮಾಡಿ ಇಟ್ಕೋಬೇಕ್ರಿ. ನೋಡ್ರಿ, ಒಂದು ಗುಚ್ಚಿನ ತೊಗೊಂಬಂದಿರಿ ನಾವು. ಇವನ್ರಿ ಇವ ಚಂದ ಕಾಣದ್ರಿ ಅವು. ಈಗ ಬಂದವ್ರು ಹೊಸ್ದಾಗ ಅವು ಚಂದ ಇಲ್ಲಮ್ಮ. ಹ್ಞೂ, ಇವ ಚಂದ ಕಾಣ್ತಾವಮ್ಮ. ಇವ ಕೊಳ್ಳಾಡಿ ಅಂದ್ರ. ಹ್ಞೂ, ಬಿಚ್ಕೊಡ್ತೀವ ನೀನು?
ಹ್ಞೂ.
ಏ ನಾ ಬಿಚ್ಕೊಳ್ಳೆ? ಹಾಂ ರೀಪ. ಅಡ್ಕೆ ಹಾಕ್ಯಂದ್ರಿ ಬಾಯ್ ತುಂಬ ಆಕಿನ. ಮಾತಾಡ,
ಮಾವ.
ಮಾತಾಡಕ್ ಬರೋಲ್ತಾ? ಏನು ತಂಬಾಕುನ ಹಾಕೊಂಡೇನು ಮತ್ತೆ?
ಹ್ಞೂ.
ಮತ್ತೆ ಮಾತಾಡಕ್ ಬರೋಲ್ತಂತಿಯಲ್ಲ. ಅವ್ರ ದಾದಿ ಕೂಡ ಹಗರ್ಕ ನೈಸ್ ಮಾಡಿ ಅಡ್ಕೆ ಹಾಕಿ ಹಂಗೆ ಬಂದ್ಬಿಡ್ತಾರೆ ಇವ್ರು ಅಕ್ಕ ತಂಗಿಬ್ರು.
ತಂಬಾಕು ಸುಣ್ಣ ಎಲ್ಲ ಹಾಕೊಂಡೇನಿ.
ಹಾಂ,
ತಿನ್ಬೇಕಂತ ಚಲೋ ಅಂತ.
ಚಲೋ ಅಂತ. ಹೌದಾ, ಮುದುಕಿ ಆಗ್ಬಿಟ್ಟು ತಿನ್ನು ಚಲೋ ನಿಂಗೆ.
ಇಲ್ಲೇ ನಾನು ಈ ರೀತಿ ಮಾಡಿ ಮಾಡಿ ಇಡಾತೀನಿ ರೀ. ಮಮ್ಮಿ ಇಲ್ಲೇ ಕಟ್ ಕಟ್ ಈ ರೀತಿ ಹಾಕತ್ತಾರ.
ಹ್ಞೂ, ಬಿಡಿಸಿ ಬಿಡಿಸಿಟ್ರೆ ಇವು ಟಗ್ಗ ಹಾಕೊಮ್ಮ ಇವು.
ಹಾಂ.
ಇವು ನಾವ ಬಿಡಿಸ್ಕೊಂಡು ನಾವು ಕಟ್ಬೇಕಂದ್ರೆ ಸ್ವಲ್ಪ ಲೇಟ್ ಆಕೈತಿ.
ಹೌದು.
ಅದಕ್ಕೆ ಇವತ್ತು ಆರಿಪ ಮಕ್ಕೋಬಾಡ್ವಾ, ಬಿಡಿಸಿ ಬಿಡಿಸ್ಕೊಡಬಾ ಅಂತ ಹೇಳೀನಿ ಕೊಡಾಕತ್ತ ಅದಕ್ಕೆ.
ಹ್ಞೂ.
ಇವ್ನ ಗಂಟು ಮಾಟಿ ನೋಡು ಇವನು.
ಇದೊಂದು ಇರ್ಲಿ ತಡಿ, ಆಮೇಲೆ ಬಿಚ್ಚಾಕ್ ಬರ್ತೈತಿ.
ಬಿಚ್ಚೋಕ್ ನೋಡ.
ಹ್ಞೂ. ಮಮ್ಮಿ, ಒಬ್ರು ಕಮೆಂಟ್ ಮಾಡ್ಯಾರ, ಅಜ್ಜಿಗೆ ಸ್ವಲ್ಪ ತಲೆ ಬಾಚ್ಕೊಳಕ್ ಹೇಳ್ರಿ ಅಂತೇಳಿ.
ಏನಂತ? ಹೇಳ್ಬಿಡು ಅವರಿಗೆ, ಮೊರಮ್ಮಗೆ ಮಾಡ್ತೀನಿ ಬಚ್ಚಾಗಿಲ್ಲ ಅಂತಂದ.
ಇವ್ರಿಬ್ರು ರೀ ಮೊರ ಮುಗಿಯೋ ಮಟ್ಟ ತಲೆ ಬಾಚ್ಕೊಳಲ್ಲ.
ನಾನು ಅಂತೂ ಎಷ್ಟು 2-3 ದಿನ ಆತ ಈ ತಲೆನ ಬಚ್ಚಿಲ್ಲ ನಾನು.
ನಾನಕರ 4-5 ದಿನ ಆತ.
ಅಲ್ಲ, ಆರಾಮಿಲ್ಲದಕ್ಕ ಏನು ಸಂಸ ಆಗ್ವಲ್ಬೇ, ಸಂಸ ಆಗ್ವಲ್ದ.
ನಮ್ಮ ಟೈಮ ಸಿಗವಲ್ತ್ರಿಪ್ಪ ತೆಲಿಗಿಲಿ ಬಾಚ್ಕೋಬೇಕಂತ ಅಂದ್ರ ಟೈಮ ಇದಾಗವಲ್ತು ನನಗೆ. ಹಂಗಾಗಿ ಅದ್ರಾಗ ತಲೆ ಕಡೆ ತಲೆನೇ ಕೆಡ್ಸ್ಕೊಂಡಿಲ್ಲ ನಾವು.
ತಲೆ ಕಡೆ ತಲೆನೇ ಕೆಡಿಸ್ಕೊಂಡಿಲ್ಲ.
ತಲೆ ಕಡೆ ತಲೆನೇ ಕೆಡ್ಸ್ಕೊಂಡಿಲ್ರಿ, ಹೋಗ್ಲಿ ಬಿಡ ಅಂತ ನೋಡ್ರಿ. ಈಗ ಸ್ವಲ್ಪ ಊಟ ಮಾಡಿದ್ವಿ, ನಮಾಜ್ ಮಾಡಿದ್ವಿ, ಎಲ್ಲ ಆತಪ್ಪ ಅನ್ನೋ ಮಟ್ಟ ಅಂದ್ರೆ ಮತ್ತೆ ಇದನ್ನ ಮಾಡ್ಬೇಕು ಈಗ. ಮತ್ತೇನೈತೆ ಮೈ ನೆಕ್ಸ್ಟ್ ಮಾಡೋದು?
ನೆಕ್ಸ್ಟ್ ರಗಡ ಐತವ ಕೆಲಸ, ಎಷ್ಟು ಮಾಡ್ತೀನಿ ನೀನು ಕೆಲಸ?
ನೆಕ್ಸ್ಟ್ ರಗಡ್ ಐತಂತ ತಗೋರಿ.
ಮೊಹರಂ ಮುಗಿಯೋ ತನಕ ಕೆಲಸನ ಕೆಲಸ.
ಕೆಲಸನ ಕೆಲಸ ನಮ್ದು ಮೊಹರಂ ಮುಗಿಯೋ ಮಟನ. ನೋಡ್ರಿ ಎಷ್ಟು ಹಾಕೊಂಡ್ ಕಟ್ಟಿದ್ವಿ ನಾವು. ಇನ್ನು ಇಲ್ಲಮ್ಮ ಬಿಚ್ಚಿ ಬಿಚ್ಚಿಟ್ಟಾರಿ, ಅಷ್ಟು ಕಟ್ಬೇಕು. ಅವನ ಅರ್ಶಿಯ ಬಂದ್ಲು, ನಾನು ಬಿಟ್ಟ ಕಟ್ಟಾಕತ್ತೀರಿ ನಾ ಅಂತ ಅರ್ಶಿಯನೋ ರೀ. ಆಕೇನು ಕೆಲಸ ಮಾಡಿದ್ರೆ ಭಾಳ ಹುರುಪ್ ರೀ.
ಬಿಟ್ಟು ಕಟ್ಟದಲ್ಲ ತಿನ್ಲ ಯಾರ ತಾಟ್
ಉಣ್ ತಡಿ, ಮುನ್ನಾಗ ಹಾಕಿ ಕೊಡಾಕತ್ತಾಳ ಈಗ ಆಕಿ ಬಿರಿಯಾನಿ.
ಬಿರುದ್ದ.
ಮತ್ತೊಂದಿಷ್ಟು ಬಿಚ್ಚಾಕತ್ತಿರ್ಲಿ. ನಮಗಲ್ಲಿ ಜೋತ್ ಬಿಡೋಕೆ ಒಂದಿಷ್ಟು ಬೇಕಾಗಿದ್ದು, ಇನ್ನೆರಡ ಉಳ್ದು ನೋಡಮ್ಮ ಅವು.
ಹ್ಞೂ,
ಆದ ನೋಡಿ ಖಾಲಿ ಆದ್ರು ಅಷ್ಟು. ಇವರು ಲಾಡಿ ಕೈಯಾಗಿನ ಲಾಡಿ ಇದು ಮಾಡಾಕತ್ತಾರ ಇವ್ರು, ಕೈಲಾಡಿ ಬಿಚ್ಚಾಕತ್ತಾರ. ಬಿಚ್ಚ ನಿನ್ನೆ ಕಟ್ಟಿದ್ವಲ್ರಿ ನಾವು, ಹಂಗೆ ಕಟ್ಟಾಕತ್ತಾರ. ತಗೋರ್ಮ ಒಂದಿಷ್ಟು ಕಟ್ಟಿದ್ದೆ ನೋಡಿ ನಾನು.
ಇಡುವ ಇಲ್ಲಿ.
ಹ್ಞೂ ರೀ, ಇವು ಕಟ್ಟಿದ್ವಿ ಈಗ ಇವು.
ಏನು ಮಾಡತ್ತಿ ಮಮ್ಮಿ ಇವಾಗ?
ಅಮ್ಮಾಗ ಆರಾಮಿಲ್ಲಲ್ಲ, ಬಾಯಿ ಕೆಟ್ಟಂಗೈತೆ ಅಂತ ಚಿಕನ್ ತರಿಸ್, ಇದು ಚಿಕನ್ ಮಾಡಿಕೊಡ್ರವ ನನಗೆ, ಆರಿಫ ಮನೆ ಮಸ್ತ್ ಮಾಡಿದ್ಲ ಅಂದ್ರೆ ಅದಕ್ಕೆ ಚಿಕನ್ ತರ್ಸೀನಿ ಈಗ.
ಹ್ಞೂ. ಹ್ಞೂ.
ಹಾಂ, ಅಮ್ಮಾಗ ನಿನ್ನ ಸ್ಟೈಲ್ ಒಳಗೆ ನೀ ಚಿಕನ್ ಪಲ್ಯ ಮಾಡಿಕೊಡ್ವಾ.
ಹ್ಞೂ.
ನೀವು ಯಾವಾಗ ನಾ ಊರಿಗೆ ಹೋದ ಮಾಡ್ಕೊಡ್ತೀನಿ ಅಂತಲ್ಲಿವ.
ಹೌದು, ಮಾಡಿಕೊಟ್ಟಿದ್ದೆ ಒಂದ್ಸಲ.
ಚಲೋ ಮಾಡಿದ್ಲಕ್ಕೆ ಹುಳ್ಳಿಯಾಗಿ ಹಂಗೆ ಮಾಡಲಿ ಅಂತಂದ್ರೆ ಹ್ಞೂ ಅಂತ ಹೇಳಿ.
ಹ್ಞೂ.
ಈಗ ಆ ಥರ ನಾ ಎಲ್ಲ ರೆಡಿ ಇದು ಮಸಾಲೆ ಮಾಡಿಕೊಡ್ತೀನಿ, ನೀನು ಅವ್ರಿಗೆ ಹಾಕ್ಕೊಡು, ಮಾಡಿಕೊಡು.
ಹ್ಞೂ. ಆಯ್ತು ತಗೋ.
ಒಂದು ತಾಟ್ ಕೊಡ್ಲ ಅರ್ಷಿಯ. ಅರ್ಶಿನ ಬಾಂಡೆ ತಿಕ್ಕೊಂಬಂದ್ಲೆ, ಎಷ್ಟೊಂದು ಬಾಂಡೆ ಇದ್ದು.
ಕೊಬ್ಬರಿ ನೋಡ್ರಿ.
ಇಲ್ಲ ಅರಿಪನ್ ರೊಟ್ಟಿ ರೆಡಿ ಹಾಕತ್ರಿಪ್ಪ. ಅರಿಪನ್ ರೊಟ್ಟಿ ರೆಡಿ ಹಾಕತ್ತು. ಇಲ್ಲಿ ಚಿಕನ್ ಪಲ್ಯ ಹಾಕಿ ಮಾಡ್ತಾಳ್ರಿ ಅಮ್ಮಂದು. ಇದು ಅಮ್ಮ ಖಾರ ಹಾಕಂಗಿಲ್ಲ ರೀ ಜಾಸ್ತಿ, ಹಾಗಾಗಿ ನಾವು ಒಂದು ಸ್ವಲ್ಪ ಖಾರ ಅದು ಹಾಕೊಳ್ಳಂದು ಮಾಡ್ಕೊಳಕ್ಕೆ ಇಲ್ಲಿ ಮಿಕ್ಸ್ ಮಾಡೀನಿ ರೀ. ಇದು ಪೇಪರ್ ಪೌಡ್ರ್ ಹಾಕಿದ್ರಿ ಸ್ವಲ್ಪ ಮೇಲೆ, ಇಷ್ಟ ಇಷ್ಟು ತೊಗೊಂಡೀವಿ ರೀ. ನಮಗೊಂದು 3-4 ಜನ ಕಷ್ಟ ರೀ. ಇದನ್ನು ಬೇರೆ ಮಾಡಿಬಿಡ್ತೀವಿ, ಉಳ್ಳಾಗಡ್ಡಿ ಟೊಮೆಟೊ ಹಾಕಿರಿ. ಹೆಂಗೈತಮ್ಮ ಸಾರು?
ಮಸ್ತ್ ಆಗೈತೆ ಸಾರ,
ಚಲೋ ಆಗೈತ್ರಿ? ಚಲೋ ಆಯ್ತು ಬಿಡ್ರಿಪ್ಪ. ಪಂಡಿತರು ಉಣ್ಣಾಕತ್ತಾರ ಇಲ್ಲಿ. ಹುಳಿ ಹುಳಿ ಆಗೈತ್ರಿ?
ಭಾಳ ಚಲೋ ಆಗೈತೆ.
ಮೆಣ್ಸಿನ್ಕಾಯಿ ನಾಲ್ಕು ನಾಲ್ಕು ಹಾಕಿದ್ವಿ ನೋಡ್ರಿ.
ನೀವು
ಹ್ಞೂ ಹಾಂ, ಇಲ್ಲಿ ಬಿ ಪಾತಿಮರ್ ಬರ್ತಾರೆ ಇವತ್ತು. ನಿನ್ನ ಗುದ್ಲಿ ಹಾಕಿದ್ರಲ್ರಿ, ಇವತ್ತು ಬಿ ಪಾತಿಮರ್ ಬರ್ತಾರೆ ನೋಡ್ರಿ. ಕೊಡೋದನ್ನ ತೊಗೊಂಬಗಾರಿಪ್ಪ, ನೀರಿಂದ ತೊಗೊಂಬಂದ್ಯಾ? ಹಾಂ, ಈಗ ಇಲ್ಲಿ ಬಿ ಪಾತಿಮರ್ ಬರ್ತಾರೆ. ಊದ್ಬತ್ತಿ, ಸಕ್ಕರೆ, ನೀರು. ನಾಳಿದ್ದ ಬಿ ಪಾತಿಮರ್ ಕುತ್ಕೊಂಡ್ಬಿಡ್ತಾರೆ. ಹಾಂ, ಈಗ ನೋಡ್ರಿ ದೇವ್ರು ಹೋಗಾಕತ್ರಿ ಬಿ ಪಾತಿಮರ್.